ಧನ್ಯವಾದಗಳನ್ನ ಹೇಳ್ತಾ ಇದೀಗ ವೇದಿಕೆ ಸಂಭಾಷಣೆಗೆ.
ನಮಸ್ಕಾರ ಎಲ್ರಿಗೂ. ನಾನು Kollegaala sharama ಅಂತ. ಲೇಖ ಪುಸ್ತಕದ ಈಗ ಬಿಡುಗಡೆಯಾದಂತಹ ಪುಸ್ತಕದ ಲೇಖಕಿಯಾದಂತಹ ಶ್ರೀಮತಿ Savitha Srinivas ಅವರು ಇಲ್ಲಿದ್ದಾರೆ. ಹಾಗೂ ಈ ಪುಸ್ತಕದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳಿಸ್ಕೊಡೋದಕ್ಕೆ ನನ್ನೊಟ್ಟಿಗಿದ್ದಾರೆ R Poornima ಅವರು. R Poornima ಅವರನ್ನ ಪರಿಚಯ ಮಾಡಿಕೊಡುವಂತಹ ಆ ಗತ್ತು ನನ್ನ ಹತ್ರ ಇಲ್ಲ. ಯಾಕಂದ್ರೆ ಪೂರ್ಣಿಮಾ ಅವರು ಸಾಹಿತ್ಯ ಲೋಕದಲ್ಲಿ ಮತ್ತು ಜರ್ನಲಿಸಂನಲ್ಲಿ ಎಲ್ರಿಗೂ ಸಾಕಷ್ಟು ಪರಿಚಯ ಇರುವಂತಹವ್ರು. ಇನ್ನು ಪಕ್ಕದಲ್ಲಿರುವಂತಹ Savitha Srinivas ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಅಂತಂದ್ರೆ ಅವರು ಲಾಠಿ ಹಿಡ್ಕೊಂಡೇ ಇರ್ತಾರೆ, ಪೊಲೀಸ್ ಆಫೀಸರ್, ಶಿಸ್ತು. ಇವರಿಬ್ಬರ ಪರಿಚಯ ನಾನು ಮಾಡ್ಕೊಡ್ದೇನೆ ಈ ಪುಸ್ತಕದ ಬಗ್ಗೆ ಕೆಲವು ವಿಷಯಗಳನ್ನ ಹೇಳೋದಕ್ಕೆ ಮಾಡ್ತೇನೆ. ಆ Adiga ಐ ಬಿ ಎಚ್ ಪ್ರಕಾಶನದ ಪ್ರಕಾಶನದವರು. ಐ ಬಿ ಎಚ್ ಪ್ರಕಾಶನ ಈ ಪುಸ್ತಕವನ್ನ ಪ್ರಕಟಿಸಿದೆ. ಇದು ಮೂರನೇ ಪುಸ್ತಕ. Savitha Srinivas ಅವರು ಒಂದು ಟ್ರೈಲಾಜಿ, ಅಂದ್ರೆ ಮೂರು ಪುಸ್ತಕಗಳ ಸರಣಿಯನ್ನ ಬರೆದಿದ್ದಾರೆ. ಇದು ಮೂರನೇದು. ವಿಶೇಷ ಏನಂತಂದ್ರೆ, ಸಾಹಿತ್ಯ ಅಂತನ್ನುವಾಗ ನಾವು ವಿಜ್ಞಾನ ಸಾಹಿತ್ಯದ ಬಗ್ಗೆ ಹೆಚ್ಚು ಹೇಳ್ತೇವೆ. ಅಂದ್ರೆ ವಿಷಯಗಳನ್ನ ತಿಳಿಸಿಕೊಡೋ ಮಾಹಿತಿ ಸಾಹಿತ್ಯ ಒಂದಿದೆ ಅದರಲ್ಲಿ, ಮತ್ತೊಂದು ಅದರಲ್ಲಿ ಕಾಲ್ಪನಿಕ ಸಾಹಿತ್ಯವೂ ಇದೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ. ಈ ಕಾಲ್ಪನಿಕ ಸಾಹಿತ್ಯ ಅಂತನ್ನೋದು ನಮ್ಮ ಕನ್ನಡದಲ್ಲಿ ಅಷ್ಟೊಂದು ಬೆಳೆದಿಲ್ಲ ಅಂತನ್ನೋದು ಒಂದು ಸತ್ಯವಾದಂತಹ ಸಂಗತಿ. ಅದರಲ್ಲಿ ನೀವು ಲೆಕ್ಕ ಹಾಕಿದ್ರೆ ಬೆರಳು ಕೂಡ ಒಂದು ಹಸ್ತದಲ್ಲಿ ಐದು ಬೆರಳಿದೆ, ಅದು ಕೂಡ ಜಾಸ್ತಿ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಅಷ್ಟು ಅಪರೂಪದ ವಸ್ತುವನ್ನ ಆಯ್ದುಕೊಂಡು ಲೇಖನಗಳನ್ನ ಆ ಬರೆಯುತ್ತಾ ಇರುವಂತವ್ರು, ಕಥೆಗಳನ್ನ ಬರೀತಾ ಇರುವಂತವ್ರು, ಕಾದಂಬರಿಯನ್ನ ಬರೀತಾ ಇರುವಂತವ್ರು Savitha Srinivas ಅವರು. ಈ ವಿಜ್ಞಾನ ಕಥೆಗಳ ಓದುಗರಾಗಿ, ವಿಜ್ಞಾನ ಕಥೆಗಳ ಬಗ್ಗೆ ಹಾಗೂ ಪತ್ರಕರ್ತರಾಗಿ ಆ ಬಗ್ಗೆ ತಿಳ್ಕೊಂಡಿರುವಂತಹ R Poornima ಅವರನ್ನ ನಾನು ಮೊದಲು ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೇನೆ. ಸಾಮಾನ್ಯ ಸಾಹಿತ್ಯಕ್ಕೂ ಮತ್ತು ವಿಜ್ಞಾನ ಸಾಹಿತ್ಯಕ್ಕೂ ವ್ಯತ್ಯಾಸಗಳು ಏನಿರಬಹುದು, ಏನಿದೆ? ಮತ್ತೆ ನಮ್ಮ ಕನ್ನಡದಲ್ಲಿ, ನಾನೇನು ಹೇಳ್ಬಿಟ್ಟೆ ಕಡಿಮೆ ಅಂತ ಅಂದ್ಬಿಟ್ಟು ಬಹುಶಃ ನನ್ನ ವಿಶ್ಲೇಷಣೆ ಅಷ್ಟು ಸರಿ ಇರ್ಲಿಕ್ಕಿಲ್ಲ, ಕನ್ನಡದಲ್ಲಿ ಯಾವ ರೀತಿಯಲ್ಲಿ ಈ ಸಾಹಿತ್ಯ ಇದೆ, ಹೇಗೆ ಬೆಳೆದು ಬಂದಿದೆ ಅಂತ ಅನ್ನೋದನ್ನ ಅವರನ್ನ ಕೇಳೋದಕ್ಕೆ ವಿನಂತಿಸುತ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ತುಂಬಾ ಸಂತೋಷದಿಂದ Savitha Srinivas ಅವರ ಮುಗಿಲಗಲ ಜಗದಗಲ ಪುಸ್ತಕದ ಅನಾವರಣ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ, ನಿಜವಾಗಿ ಒಬ್ಬ ಪೊಲೀಸ್ ಆಫೀಸರ್ ಆಗಿ ಸಿ ಐ ಡಿ ವಿಭಾಗದಲ್ಲಿ ಕೆಲಸ ಮಾಡಿಕೊಂಡು ಅವ್ರಿಗೆ ಯಾವಾಗ ಪುರುಸೊತ್ತು ಸಮಾಧಾನ ಇರುತ್ತೆ ಬರೆಯೋದಕ್ಕೆ ಅನ್ನೋದು ಬಹಳ ವಿಶೇಷ. ಅದ್ರ ಜೊತೆಗೆ ಅವರು ಇಲ್ಲಿ ಮುಖ್ಯವಾಗಿ ಬರೆದಿರೋದು ಸೈನ್ಸ್ ಫಿಕ್ಷನ್. ನನಗೆ ತುಂಬಾ ಸಂತೋಷ ಆಗಿದ್ದು, ಇವತ್ತು ಕೂಡ ಕೆಲವರಾದರೂ ಸೈನ್ಸ್ ಫಿಕ್ಷನ್ ಬಗ್ಗೆ ಗಮನ ಕೊಡ್ತಿದ್ದಾರೆ ಅನ್ನೋದು. ಅದಕ್ಕೆ ಮೊದಲು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಸವಿತಾ ಅವರಿಗೆ. ನನ್ನ ಪಕ್ಕದಲ್ಲಿ ಕೂತಿರೋ Kollegaala sharama ಅವರು ಕೂಡ ವಿಜ್ಞಾನದ ಲೇಖಕರೇನೆ, ಕತೆಗಳನ್ನು ಬರೆದಿದ್ದಾರೆ, ಜೊತೆಗೆ ಲೇಖಕಗಳ ಲೇಖನಗಳನ್ನು ತುಂಬಾ ಬರಿತಾ ಇರ್ತಾರೆ, ನಿಮ್ಗೆಲ್ಲ ಗೊತ್ತಿರ್ಬೋದು. ಕುತೂಹಲಿ ಅಂತ ಒಂದು ಇದು ಕೂಡ ವೆಬ್ಸೈಟ್ ಮ್ಯಾಗಝಿನ್ ಕೂಡ ಅವರು ನಡೆಸ್ತಾ ಇದ್ದಾರೆ. ನಾನು ಸವಿತಾ ಅವ್ರದ್ದು ಬರವಣಿಗೆನ ಮೊದಲಿಂದ ಗಮನಿಸ್ಕೊಂಡು ಬಂದಿದ್ದೀನಿ. ಅವರು ವಿಶೇಷವಾದ ವಸ್ತುಗಳನ್ನ ಆರಿಸ್ಕೋತಾರೆ. ಅದರಲ್ಲಿ ನನಗೆ ಬಹಳ ಮುಖ್ಯ ಅನ್ಸಿದ್ದು ಈ ಟ್ರಯಾಲಜಿ. ಅವರು ಮೂರು ಕಾದಂಬರಿಗಳನ್ನ ಬರೆದಿದ್ದಾರೆ. ಅದರಲ್ಲಿ ಮೂರನೇದು ಇದು ಮುಗಿಲಗಲ ಜಗದಗಲ ಅನ್ನೋದು ಮೂರನೇ ಕಾದಂಬರಿ. ಮೊದಲನೇದು ತ್ರಿಲೋಕ ಸಂಚಾರಿ ನೀರೇ ಅಂತ ಮೊದಲನೇ ಕಾದಂಬರಿ ಹೆಸರು. ಎರಡನೇದು ಗಾಳಕ್ಕೆ ಸಿಕ್ಕ ಚಂದಿರ, ಅವ್ರ ಹೆಸರು ಅದೇನೆ ಬಹಳ ಚೆನ್ನಾಗಿ ಹೆಸರಿಡ್ತಾರೆ. ಮೂರನೇದು ಮುಗಿಲಗಲ ಜಗದಗಲ. ಈ ಮೂರನೇ ಕಾದಂಬರಿ ಇವತ್ತು ಬಿಡುಗಡೆ ಆಗಿರುವ ಈ ಮೂರನೇ ಕಾದಂಬರಿ ಸೈನ್ಸ್ ಫಿಕ್ಷನ್ ಅಲ್ಲಿ ಒಂದು ಮೈಲುಗಲ್ಲು ಅಂತ ನಾನು ಅನ್ಕೊಳ್ಳೋದು. ಯಾಕೆ ಅಂತಂದ್ರೆ ಅದು ಯಾವ ವಿಷಯನ ಕುರಿತದ್ದು ಅಂತಂದ್ರೆ, ಇವತ್ತು ನಮ್ಗೆಲ್ರಿಗೂ ಅತ್ಯಂತ ಆತಂಕ ಮೂಡಿಸಿರುವ, ಪ್ರಪಂಚದಾದ್ಯಂತ ಎಲ್ರಿಗೂ ಕೂಡ ಅತ್ಯಂತ ದುಃಖ ಆತಂಕ ಮೂಡಿಸಿರುವ ಅಂತ ಪರಿಸರದ ನಾಶ. ಯಾಕೆಂದ್ರೆ ಮನುಷ್ಯ ಬದುಕಬೇಕಾದ್ರೆ ಪರಿಸರ ಚೆನ್ನಾಗಿರ್ಬೇಕು, ನಾವು ಬದುಕಬೇಕಾದ ವಾತಾವರಣ ನಾವೇ ಚೆನ್ನಾಗಿಟ್ಕೋಬೇಕು. ಆದ್ರೆ ಮನುಷ್ಯರು ಅದನ್ನ ಒಂದೇ ಸಮ ಪಂಚಭೂತಗಳು ಇಲ್ಲಿ ಬಹಳ ವಿಶೇಷವಾದ ಒಂದು ವಸ್ತು ವಿನ್ಯಾಸ ಮತ್ತು ಬರವಣಿಗೆಯ ಒಂದು ಅದ್ಭುತವಾದ ಇಲ್ಲಿ ವಿನ್ಯಾಸ ಇದೆ. ಏನು ಅಂತಂದ್ರೆ ಪಂಚಭೂತಗಳು ಇಲ್ಲಿ ಪಂಚಪಾತ್ರಗಳು ಪಂಚಭೂತಗಳನ್ನ ಪ್ರತಿನಿಧಿಸ್ತವೆ ಇಲ್ಲಿ ಇದರಲ್ಲಿ. ಅದರಲ್ಲಿ ಒಬ್ರೊಬ್ರನ್ನು ಕೂಡ ಕೋಆರ್ಡಿನೇಟ್ ಮಾಡಿ ಹೇಗೆ ನಾವು ಈ ಪ್ರಪಂಚನ ಉಳಿಸ್ಕೋಬಹುದು, ಜಗತ್ತಿನ ಒಂದು ಒಳ್ಳೆಯ ವಾತಾವರಣ ನಾವು ಉಳಿಸ್ಕೋಬಹುದು, ಹೇಗೆ ಆಗ್ತಾ ಇರೋ ಹಾನಿನ ನಾವು ತಡಿಬೋದು ಅನ್ನುವ ಅದ್ಭುತವಾದ ಮತ್ತು ನಾವೆಲ್ಲ ಗಮನ ಕೊಡ್ಲೇಬೇಕಾದಂತ ವಿಷಯದ ಬಗ್ಗೆ ಕಾದಂಬರಿ ಬರೆದಿದ್ದಾರೆ. ಅದಕ್ಕೆ ನಾವೆಲ್ಲರೂ ಒಂದ್ ಚಪ್ಪಾಳೆ ಮೂಲಕ ಅವರನ್ನ ಅಭಿನಂದಿಸೋಣ ಅಂತ.
ಈ ಐದು ಪಂಚಭೂತಗಳಿಗೂ ಒಂದೊಂದು ಕ್ಯಾರೆಕ್ಟರ್ ಮಾಡಿ ಅವರು ಒಂದೊಂದು ಹೆಸರಿಟ್ಟಿದ್ದಾರೆ. ಈ ಇಷ್ಟನ್ನು ಕೋಆರ್ಡಿನೇಟ್ ಮಾಡೋದು ಉರ್ವಿ ಅಂತ ಒಬ್ಬ ಹೆಣ್ಣು ಮಗಳು. ಅವರು ತುಂಬಾ ಚೆನ್ನಾಗಿ ಕಾಲ್ಪನಿಕವಾದ ಹೆಸರುಗಳನ್ನ ಇಟ್ಟಿದ್ದಾರೆ ಇದರಲ್ಲಿ. ಆ ಉರ್ವಿ ನೋಡು ಎಲ್ಲವನ್ನು ಕೋಆರ್ಡಿನೇಟ್ ಮಾಡಿ ಆಗ್ತಾ ಇರೋ ಹಾನಿ ನೀರಿಗಿರ್ಬೋದು ಅಥವಾ ಒಟ್ಟು ಭೂಮಿಯ ಪರಿಸರ ಎಲ್ಲದಕ್ಕೂ ನಮ್ಗೆಲ್ರಿಗೂ ಗೊತ್ತು. ಆಕಾಶದಲ್ಲೂ ಇವತ್ತು ಹಾನಿ ಆಗ್ತಿದೆ, ಭೂಮಿ ಮೇಲೂ ಹಾನಿ ಆಗ್ತಿದೆ. ಇದೆಲ್ಲವನ್ನು ತಡೆಯೋದಕ್ಕೆ ಏನ್ ಮಾಡಬಹುದು ಅನ್ನುವ ಅದ್ಭುತವಾದ ಯೋಜನೆಯನ್ನ ಅವರು ಕಾದಂಬರಿಯಾಗಿ ರೂಪಿಸಿದ್ದಾರೆ. ಇದು ಬಹಳ ವಿಶೇಷ ಅಂತ ನನಗೆ ಅನ್ಸಿದ್ದು. ಕನ್ನಡದಲ್ಲಿ ಸೈನ್ಸ್ ಫಿಕ್ಷನ್ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಇರೋದು, ತುಂಬಾ ಕಡಿಮೆ. ಅದು ಇಂಗ್ಲಿಷ್ನಲ್ಲಿ ಇರುವ ಬೃಹತ್ ಸೈನ್ಸ್ ಫಿಕ್ಷನ್ ನಾವು ಗಮನಿಸಿದರೆ, ಇವತ್ತು ಬರ್ತಾ ಇರೋದು ನೋಡಿದ್ರೆ ಕನ್ನಡದಲ್ಲಿ ತುಂಬಾ ಕಡಿಮೆ ಇರೋದು. ಅದರಲ್ಲಿ ತೀರಾ ಕೆಲವರೇ ಬರೀತಿರೋದು. ಆಮೇಲೆ Kollegaala sharama ಅವರು ಈಗ ಸ್ವಲ್ಪ ಹೊತ್ತು ಮುಂಚೆ ಹೇಳದಂಗೆ ಸೈನ್ಸ್ ಫಿಕ್ಷನ್ನ ಇವತ್ತು ಮುಂದುವರಿಸ್ಕೊಂಡು ಹೋಗ್ತಿರೋದು ಮೂರು ಜನ ಹೆಣ್ಮಕ್ಳು. ಅದರಲ್ಲಿ Savitha Srinivas ಒಬ್ಬರು. ಅವರು ಅದನ್ನ ವಿಶೇಷವಾಗಿ ಗಮನ ಕೊಟ್ಟು ಆ ತರ ಇದನ್ನ ಬರೀತಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಇರೋದೇನು ಅಂತಂದ್ರೆ, ಹೇಗೆ ನಾವು ಪರಿಸರ ನಾಶನ ತಡೆಗಟ್ಬೋದು, ಹೇಗೆ ಪರಿಸರವನ್ನ ಸ್ವಚ್ಛವಾಗಿ ಉಳಿಸ್ಕೋಬಹುದು ಮತ್ತು ಈ ಮೂಲಕ ಮನುಷ್ಯನ ಜೀವನವನ್ನ ಸುಗಮವಾಗಿ ಇರೋ ಹಾಗೆ ಮತ್ತು ನಮ್ಮ ನಾಳೆಗೆ ಹೇಗೆ ನಾವು ಉಳಿಸ್ಬೋದು. ಯಾಕೆಂತಂದ್ರೆ ನಾವು ಯಾವತ್ತೂ ಯೋಚನೆ ಮಾಡ್ಬೇಕಾಗಿರೋದು ಬರೀ ನಮ್ಮ ಒಂದು ಒಳ್ಳೇದಕ್ ಮಾತ್ರ ಅಲ್ಲ, ಮುಂದಿನ ಜನಾಂಗ, ಮುಂದಿನ ಪೀಳಿಗೆ, ಬರುವ ಪೀಳಿಗೆಗಳು ಹೇಗೆ ಒಳ್ಳೆಯ ಜೀವನ ನಡೆಸೋದಕ್ಕೆ ನಾವು ಏನನ್ನ ಬಿಟ್ಕೊಟ್ಬಿಟ್ಟು ಹೋಗ್ತೀವಿ ಅವ್ರಿಗೆ ಅನ್ನೋದು ಬಹಳ ಮುಖ್ಯ. ಇದೆಲ್ಲವನ್ನು ತುಂಬಾ ಸುಂದರವಾಗಿ ಪಾತ್ರಗಳ ಮೂಲಕ, ಇಲ್ಲಿ ವಿಶೇಷ ಏನು ಅಂದ್ರೆ ಪಂಚಭೂತಗಳು ನಾವ್ ಅಂತೀವಲ್ಲ, ಅಗ್ನಿ, ವಾಯು, ಜಲ, ಇವೆಲ್ಲದಕ್ಕೂ ಒಂದೊಂದು ಪಾತ್ರದ ರೂಪ ಕೊಟ್ಟು ಅದನ್ನ ಕೋಆರ್ಡಿನೇಟ್ ಮಾಡ್ತಿರೋದು ಉರ್ವಿ ಅನ್ನುವ ಹೆಣ್ಮಗಳು. ಆ ತರದ ಒಂದು ಅದ್ಭುತವಾದ ಒಂದು ಸಂಯೋಜನೆ ಇದರಲ್ಲಿದೆ. ಮತ್ತು ಇದು ಬಹಳ ಮುಖ್ಯವಾಗಿ ನಮ್ಮ ಸಮಾಜಕ್ಕೆ ಬೇಕಾದ ಸಂಗತಿಗಳನ್ನ ತಿಳಿಸತ್ತೆ ಅನ್ನೋದು ಇಲ್ಲಿ ಬಹಳ ಮುಖ್ಯ ಅಂತ ನನಗೆ ಅನ್ಸುತ್ತೆ. ಇದು ಈ ಟ್ರಯಾಲಜಿನಲ್ಲಿ ಈ ಮೂರು ಕಾದಂಬರಿಗಳು, ತ್ರಿಲೋಕ ಸಂಚಾರಿ, ನೀರೇ ಗಾಳಕ್ಕೆ ಸಿಕ್ಕ ಚಂದಿರ ಮತ್ತು ಮುಗಿಲಗಲ ಜಗದ ಜಗದಗಲ, ಈ ಮೂರು ಕಾದಂಬರಿಗಳಲ್ಲೂ ಕೆಲವು ಪಾತ್ರಗಳು ಮುಂದುವರ್ಕೊಂಡು ಬರುತ್ತೆ. ಯಾಕೆ ಅಂತಂದ್ರೆ ಅವರ ಮಿಷನ್, ಅವ್ರದ್ದು ಏನಿದೆ ಗುರಿ ಉದ್ದೇಶ ಇನ್ನೂ ತುಂಬಿರಲ್ಲ. ಅದರಿಂದ ಮುಂದಿನ ಕಾದಂಬರಿಲಿ ಅದು ಮುಂದುವರಿಯತ್ತೆ, ಅದಕ್ ಮುಂದಿನ ಕಾದಂಬರಿಲಿ ಮುಂದುವರಿಯತ್ತೆ, ಮತ್ತ ಅದು ಅಲ್ಲಿಗೆ ನಿಲ್ಲೋದಲ್ಲ, ಇನ್ನೂ ಬೇಕಾದಷ್ಟು ಮುಂದುವರಿ.
ಅದಕ್ಕೆ ಅಗತ್ಯ ಆಗಿದೆ ಅನ್ನೋದು ನನಗೆ ತುಂಬಾ ವಿಶೇಷ. ಇಂಥದೊಂದು ಟ್ರಯಾಲಜಿನ ಕೊಟ್ಟ ಮತ್ತು ಈ ಮೂರನೇದು ಅತ್ಯಂತ ವಿಶಿಷ್ಟವಾದ ಒಂದು ವಸ್ತು ವಿನ್ಯಾಸವನ್ನ ಹೊಂದಿದೆ. ಇದೆಲ್ಲದರಿಂದ ನಮ್ಮ ಸೈನ್ಸ್ ಫಿಕ್ಷನ್ನು ಕನ್ನಡದಲ್ಲಿ ಮುಂದುವರಿತಿದೆ ಅನ್ನುವ ಒಂದು ಭರವಸೆ, ಸಂತೋಷ ನಮಗಾಗತ್ತೆ. ಯಾಕೆಂದ್ರೆ ನಾನು ಪತ್ರಕರ್ತೆಯಾಗಿ, ಸಂಪಾದಕಿಯಾಗಿ ಕನ್ನಡದಲ್ಲಿ ವಿಜ್ಞಾನ ಸಾಹಿತ್ಯ, ಸೈನ್ಸ್ ಫಿಕ್ಷನ್ದು ಪರಂಪರೆನ ಗಮನಿಸ್ಕೊಂಡು ಬಂದಿದ್ದೀನಿ ನಲವತ್ತೈದು ವರ್ಷದಿಂದ. ನಮಗೆ ರಾಜಶೇಖರ ಭೂಸನೂರ್ ಮಠ ಅವರು, ನಾನು ಸುಧಾದಲ್ಲಿ ಕೆಲಸ ಮಾಡ್ತಿದ್ದಾಗ ಅವರು ಅವ್ರ ಊರಿಂದ ಬೆಂಗಳೂರಿಗೆ ಬಂದು ಹಸ್ತಪ್ರತಿನ ಕೈಯಲ್ಲಿ ಹಿಡ್ಕೊಂಡು ಬರೋರು. ಅವಾಗೆಲ್ಲ ಕಂಪ್ಯೂಟರ್ ಇರ್ಲಿಲ್ವಲ್ಲ, ಹಸ್ತಪ್ರತಿನ ಕಾದಂಬರಿನ ತಗೊಂಡು ಬರೋರು ಅವ್ರ ಕೈಯಲ್ಲಿ ಹಿಡ್ಕೊಂಡು. ಸಂಪಾದಕರು ಕೊಟ್ಮೇಲೆ ಆಮೇಲೆ ಅದು ನಮ್ ಡೆಸ್ಕ್ ಬರೋದು. ನಾವು ಕುತೂಹಲದಿಂದ ಅದನ್ನ ಓದ್ತಾ ಇದ್ವಿ. ಅದನ್ನ ನಾವು ಧಾರಾವಾಹಿಯಾಗಿ ಹಾಕ್ತಾ ಇದ್ದಾಗ ಭೂಸನೂರ್ ಮಠ ಅವರ ಕಾದಂಬರಿಗಳನ್ನ ಮುಂದಿನ ವಾರ ಏನಾಗತ್ತೆ ಅಂತ ಲ್ಯಾಂಡ್ ಲೈನ್ ಫೋನ್ ಬರೋದು. ಅವಾಗ ಮೊಬೈಲ್ ಇರ್ಲಿಲ್ಲ. ಅಷ್ಟು ಕುತೂಹಲಕರವಾದ ಒಂದು ವಿನ್ಯಾಸ, ಬರವಣಿಗೆ ಅಲ್ಲಿ ಇರ್ತಾ ಇತ್ತು. ನನಗೆ ತುಂಬಾ ಸಂತೋಷ ಆಗೋದು ಸವಿತಾ ಅವರ ಒಂದು ಪರಂಪರೆನ ಮುಂದುವರಿಸಿ ತುಂಬಾ ಕುತೂಹಲಕರವಾದ ಪಾತ್ರ ವಿನ್ಯಾಸ, ವಸ್ತು ವಿನ್ಯಾಸ ಮತ್ತು ಬರವಣಿಗೆ ಎಲ್ಲದರಲ್ಲೂ ಕೂಡ ಅದನ್ನ ಚೆನ್ನಾಗಿ ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಮತ್ತೆ ಇಲ್ಲಿ ಒಂದು ವಿಶೇಷ ನಾವು ಗುರುತಿಸೋದು, ಈ ಎಲ್ಲದರ ಮುಖ್ಯ ಹೊಣೆಗಾರಿಕೆನ ಅವರು ಒಬ್ಬ ಹೆಣ್ಣು ಮಗಳ ಕೈಯಲ್ಲಿ ಕೊಡ್ತಾರೆ. ಉರ್ವಿ ಅನ್ನೋ ಹೆಸರೇ ತುಂಬಾ ಚೆನ್ನಾಗಿದೆ. ಪರಿಸರ ಉಳಿಸೋದಕ್ಕೆ ಮಹಿಳೆಯ ಕಾಣಿಕೆ, ಹೆಣ್ಣಿನ ಕಾಣಿಕೆ ಎಷ್ಟು ಎಲ್ರದೂ ಇರ್ಬೇಕು ಸರಿ, ಆದರೆ ಇವಳ ವಿಶೇಷ ಪಾತ್ರದ ಬಗ್ಗೆ ಅವರು ಗಮನ ಕೊಟ್ಟು ಅದು ಎಲ್ಲದರ ರಕ್ಷಣೆಯ ಸೂತ್ರವನ್ನ ಅವಳ ಕೈ ಕೊಡ್ತಾರೆ. ಉರ್ವಿ ಅಂತ ನೀವು ಕಾದಂಬರಿ ಓದಿ ತುಂಬಾನೇ ಒಂದು ಇಂಟ್ರೆಸ್ಟಿಂಗ್ ಆದ ವಿನ್ಯಾಸ ಅದರಲ್ಲಿದೆ. ಪಂಚಭೂತಗಳ ಒಂದೊಂದು ಪಾತ್ರಗಳು ಕೂಡ ಏನೇನ್ ಆಗ್ತಿದೆ, ಏನೇನು ನಿರ್ವಹಿಸ್ಬೇಕು, ಏನೇನ್ ಸರಿಪಡಿಸ್ಬೇಕು ಮತ್ತು ಮುಂದಿನ ಜನಾಂಗಗಳಿಗೆ ನಾವು ಏನನ್ನ ಉಳಿಸ್ಬೇಕು, ಏನನ್ನ ಹೇಳ್ಕೊಡ್ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಸವಿತಾ ಅವರು ಈ ಕಾದಂಬರಿನಲ್ಲಿ ಬರೆದಿದ್ದಾರೆ. ಇದಕ್ಕಾಗಿ ನಾನು ಅವರನ್ನ ಹಾರ್ದಿಕವಾಗಿ ಅಭಿನಂದಿಸ್ತೀನಿ. ಆಮೇಲೆ ಇದರಲ್ಲಿ ಇನ್ನೊಂದು ನಾನು ಪತ್ರಕರ್ತೆಯಾಗಿ ಹೇಳ್ಕೊಳ್ಳಬೇಕಾದ್ದು ಅಂದ್ರೆ, ವೈಜ್ಞಾನಿಕ ಕಾದಂಬರಿಗಳ ಧಾರಾವಾಹಿ ಪ್ರಕಟಣೆ ಬಂದಿದ್ದೆ ಸುಧಾದಲ್ಲಿ, ತರಂಗದಲ್ಲಿ, ಈ ತರ ವಾರಪತ್ರಿಕೆಗಳಲ್ಲಿ. ಅದರಿಂದ ಜನ ತುಂಬಾ ಆಸಕ್ತಿಯಿಂದ ಲಕ್ಷಾಂತರ ಜನ ಓದಿದ್ದಾರೆ. ಒಂದು ವಾರಪತ್ರಿಕೆನ ಲಕ್ಷಾಂತರ ಜನ ಓದ್ತಾರೆ ಅಂತಂದ್ರೆ ಅಷ್ಟು ಮಟ್ಟಿಗೆ ಕಾದಂಬರಿ ಅವರ ಮನಸ್ಸಿನಲ್ಲಿ ಉಳಿದಿದೆ ಅನ್ನೋದು ಅರ್ಥ. ಈ ಕಾದಂಬರಿ ಕೂಡ ತರಂಗದಲ್ಲಿ ಧಾರಾವಾಹಿಯಾಗಿ ಬಂದಿತ್ತು ಮತ್ತು ಈ ಥರದ ಒಂದು ಪರಂಪರೆನ ಇವತ್ತಿಗೂ ಪತ್ರಿಕೆಗಳು ಮುಂದುವರಿಸ್ತಾ ಇದ್ದಾವೆ. ಆದರೆ ನಮಗ್ ಬರ್ಕೊಡೋರು ಬೇಕು ಅಷ್ಟೇ. ಸವಿತಾ ಅವ್ರ ಥರ ಈ ಒಂದು ಕಾದಂಬರಿನ ಪ್ರಕಟಿಸಿದ Adiga ರಿಗೂ ನಾನು ನನ್ನ ನಮಸ್ಕಾರಗಳನ್ನ ಅರ್ಪಿಸ್ತೇನೆ.
ಧನ್ಯವಾದಗಳು ಮೇಡಮ್. ಆ ಸವಿತಾ ಮೇಡಮ್ಗೆ ನಾನು ಒಂದು ಪ್ರಶ್ನೆ ಇದೆ. ಮುಖ್ಯವಾಗಿ ನಾವು ವಿಜ್ಞಾನ ಸಾಹಿತ್ಯ ಅಂತಂದಾಗ ಅದರಲ್ಲಿ ಹಲವು ಬಗೆಗಳನ್ನ ನೋಡ್ತೇವೆ. ಆ ಕನ್ನಡದಲ್ಲಿ ವಿಜ್ಞಾನ ಸಾಹಿತ್ಯ, ವಿಜ್ಞಾನ ಬರ ಸಾರಿ ವಿಜ್ಞಾನ ಕಥೆಗಾರರು ಬಹಳ ಕಡಿಮೆ ಅಂತಂದಾಗ ವಿಜ್ಞಾನ ಕಥೆಗಾರರನ್ನ ಹುಟ್ಟು ಹಾಕೋದಕ್ಕೆ ಹಲವಾರು ಪ್ರಯತ್ನಗಳು ನಡೆದಿವೆ. ಅಂತ ಪ್ರಯತ್ನ ನಡೆಸಿದವರಲ್ಲಿ ಒಬ್ರು ಇಲ್ಲೇ ಮುಂದೆ ಕೂತಿದ್ದಾರೆ, ಆ ವಸುಂಧರಾ ಭೂಪತಿ ಅವರು. ನಮಸ್ತೆ ಮೇಡಮ್. ಈ ಇಷ್ಟೆಲ್ಲ ಆದರೂ ಕೂಡ ನಮಗೆ ಈ ಪ್ರಕಾರದಲ್ಲಿ ಸಾಕಷ್ಟು ಬೆಳವಣಿಗೆ ಆಗಿಲ್ಲ ಅನ್ನೋದಂತೂ ಸತ್ಯ. ಹಾಗಿದ್ದು ವಿಜ್ಞಾನ ಸಾಹಿತ್ಯದಲ್ಲಿ ಇಂಗ್ಲಿಷ್ ಸಾಹಿತ್ಯವನ್ನೇ ನಾವು ತಗೊಂಡ್ರೆ ಮೂರು ರೀತಿಯ ಟ್ರೀಟ್ಮೆಂಟ್ ಅಂತ ನಾವು ಹೇಳ್ತೀವಿ. ಆ ರೀತಿಯಲ್ಲಿ ವಸ್ತುವನ್ನ ಅವರು ಬಳಸ್ಕೊಳ್ಳುವ ರೀತಿಯಲ್ಲಿ ಮೊದಲನೇದು ಫ್ಯಾಂಟಸಿ ಅಂತ ಹೇಳ್ತೀವಿ. ರಾಜಶೇಖರ್ ಭೂಸ್ನೂರ ಮಠರ ಬಗ್ಗೆ ಹೇಳಿದ್ರು. ಹೆಚ್ಚಿನ ಮಟ್ಟಿಗೆ ಫ್ಯಾಂಟಸಿಯನ್ನ ಅವರು ಬರೆದಿದ್ದದ್ದು ನಾವು ಕಾಣ್ತೀವಿ. ಎರಡನೆಯದು ಅಲಿಗರಿ ಅಂತ ಹೇಳ್ತೀವಿ. ಐಸಾಕ್ ಅಸಿಮೋವ್ ಅತ್ಯಂತ ಪ್ರಸಿದ್ಧ ಈ ಕ್ಯಾಟಗರಿಗೆ. ಅಂದ್ರೆ ನಮ್ಮ ಸಮಾಜದ ಎಲ್ಲ ಒಳಿತು ಕೆಡುಕುಗಳನ್ನ ವಿಜ್ಞಾನದ ಹಿನ್ನೆಲೆಯಲ್ಲಿ ಅಲಿಗರಿ ರೀತಿಯಲ್ಲಿ ಆತ ಬರಿತಾ ಇದ್ದದ್ದು. ಮೂರನೆಯದು ಪ್ರೆಡಿಕ್ಟಿವ್ ಅಂತ ಹೇಳ್ತೀವಿ. ಆರ್ಥರ್ ಸಿ ಕ್ಲಾರ್ಕ್ ಆ ರೀತಿಯಲ್ಲಿ ಬರಿತಾ ಇದ್ದದ್ದು. ಅಂದ್ರೆ ಒಂದು ತಂತ್ರಜ್ಞಾನ ಮುಂದೆ ಏನು ಕೊಡಬಹುದು ಅಂತ ಅನ್ನೋದು ಫ್ರೆಡ್ ಹಾಯ್ಲ್ ಅಂತ ಅಂದ್ಬಿಟ್ಟು, ಅಂದ್ರೆ ಈ ಇತ್ತೀಚೆಗೆ ಆ ನಿಧನರಾದಂತಹ ಜಯಂತ್ ನಾರ್ಲಿಕರ್ ನಮ್ಮ ಭಾರತದ ಸುಪ್ರಸಿದ್ಧ ವಿಜ್ಞಾನಿ, ಜೊತೆಗೆ ವಿಜ್ಞಾನ ಕಥೆಗಾರ ಕೂಡ. ಅವರು ಕೂಡ ಆ ರೀತಿ ಪ್ರೆಡಿಕ್ಟಿವ್ ಸಾಕಷ್ಟು ಬರೀತಾ ಇದ್ರು. ಅಂದ್ರೆ ಇವತ್ತು ಇರುವಂತ ತಂತ್ರಜ್ಞಾನ ನಾಳೆ ಏನಾಗಬಹುದು ಅಂತ ಅನ್ನೋದು ಇದು ಇದು ಮೂರು ಬಗೆಯ ಟ್ರೀಟ್ಮೆಂಟ್ ನಾವು ಸಾಧಾರಣವಾಗಿ ಕಾಣ್ತೀವಿ ವಿಜ್ಞಾನದ ಬಗ್ಗೆ. ನಾನು ಪುಸ್ತಕವನ್ನು ಓದಿದ್ದೀನಿ, ಆದ್ರೂ ಅವರ ಬಾಯಿಂದ ನಾವು ಕೇಳೋದು ಬಹಳ ಆ ಇಷ್ಟ ಆಗುತ್ತೆ. ಯಾವುದನ್ನ ನೀವು ಇದರಲ್ಲಿ ಬಿಂಬಿಸೋದಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ? ಪ್ರೆಡಿಕ್ಟಿವ್ ಅಂದ್ರೆ ಒಂದು ಕಥೆ, ಈಗ ನಮ್ಮ ಪರಿಸರದ ಸಮಸ್ಯೆಗಳು ಇದೆ ಅನ್ನೋದಾದ್ರೆ ಆ ಸಮಸ್ಯೆಗೆ ಒಂದು ಪರಿಹಾರ ಇದೆ ಅಂತ ನೀವು ಹೇಳ್ತಿದ್ದೀರಾ, ಅಥವಾ ಆ ಸಮಸ್ಯೆಯ ಪರಿಹಾರಗಳ ಸಮಸ್ಯೆಗಳನ್ನ ಯಾವ ರೀತಿಯಲ್ಲಿ ನಾವು ಕಾಣಬಹುದು ಅಂತ ನೀವು ಹೇಳ್ತಾ ಇದ್ದೀರಾ?
ನನ್ನ ಮೂರು ಕಾದಂಬರಿಗಳು ಮೂರು ದಿಕ್ಕಿನಲ್ಲಿ ಬರೆದಂಥವು. ಮೂರು ಕಾದಂಬರಿಯಲ್ಲಿ ಒಂದು ಸಮಾನ ಅಂಶ ನೀವು ಹೇಳಿದಾಗ ಪ್ರೆಡಿಕ್ಟಿವ್ ಪ್ರೆಡಿಕ್ಟಿವ್ ಫಿಕ್ಷನ್. ಅಂದ್ರೆ ಭವಿಷ್ಯದಲ್ಲಿ ಮುಂದೆ ಏನಾಗ್ಬೋದು, ಇತ್ತೀಚಿನ ಸನ್ನಿವೇಶ ತಗೊಂಡ್ರೆ ಆ ಪರಿಸ್ಥಿತಿನ ಮುಂದಿನ ದಿನಗಳಲ್ಲಿ ಹೇಗೆ ಪರಿವರ್ತನೆ ಆಗ್ಬೋದು, ಮುಂದೆ ಎಂತ ಸಂದರ್ಭ ಎದುರಾಗುತ್ತೆ, ಅದನ್ನ ನಿಭಾಯಿಸುವ ಬಗ್ಗೆ ಹೇಗೆ ಅಂತೆಲ್ಲ ನಾವು ಪ್ರೆಡಿಕ್ಟ್ ಮಾಡಿ ನಾವು ಭವಿಷ್ಯತ್ತಿನ ಕಾದಂಬರಿ ಅಥವಾ ಭವಿಷ್ಯತ್ತಿನ ಕತೆಗಳು ಅಂತ ರೂಪಿಸಿದ್ದಿದೆ. ಅದು ಒಂದು ಸಮಾನ ಅಂಶ ಮೂರು ಟ್ರೈಲಾಜಿ ಕಾದಂಬರಿಗಳಲ್ಲಿ. ಈ ಒಂದು ಕಾದಂಬರಿ ತೆಗೆದುಕೊಂಡ್ರೆ ಮುಗಿಲಗಲ ಜಗದಗಲ ಅಂತ ತಗೊಂಡ್ರೆ ನೀವು ಹೇಳ ಅಲಿಗರಿ ಪ್ರಕಾರಕ್ಕೆ ಹೆಚ್ಚು ಹೊಂದುತ್ತೆ. ಮತ್ತೆ ಅದರಲ್ಲಿ ಪ್ರೆಡಿಕ್ಟಿವ್ ಫಿಕ್ಷನ್ ಸಹ ಇದೆ. ಅಂದ್ರೆ ಈಗ ವಾಸ್ತವದಲ್ಲಿ ನೈಸರ್ಗಿಕ ವಿಕೋಪ ಅದನ್ನ ತೆಗೆದುಕೊಂಡ್ರೆ ನಾವು ನಿಭಾಯಿಸಿ ನಿಭಾಯಿಸ್ತಾ ಇರೋ ಆ ಒಂದು ಸ್ಟ್ರಾಟಜಿ ಅದು ಸರಿ ಇದೆಯಾ ಅಂತ ಆಲೋಚನೆ ಸಹ ಬರುತ್ತೆ. ನಾವು ಏನೇ ಒಂದು ಈ ಒಂದು ಪಂಚಭೂತಗಳನ್ನ ತೆಗೆದುಕೊಂಡ್ರೆ ನಮ್ಮ ಇತ್ತೀಚಿನ ಸರ್ಕಾರದ ಅಧೀನದಲ್ಲಿರುವಂತಹ ಇಲಾಖೆಗಳನ್ನೇ ತೆಗೆದುಕೊಂಡ್ರೆ ಅಗ್ನಿಶಾಮಕ ದಳ ಇದೆ, ಅನಂತರ ಪವರ್ ಈ ಒಂದು ವಿದ್ಯುತ್ ಇಲಾಖೆ ಇದೆ, ಜಲಮಂಡಳಿ ಇದೆ. ಈ ರೀತಿ ಒಂದೊಂದು ಅಂಶಗಳಿಗೆ ಒಂದೊಂದು ಇಲಾಖೆ ಇದೆ. ಆದ್ರೆ ನಾನು ಈ ಕಾದಂಬರಿಯಲ್ಲಿ ಅಂದ್ರೆ ಪ್ರೆಡಿಕ್ಟಿವ್ ರೀತಿನಲ್ಲಿ ತೆಗೆದುಕೊಂಡ್ರೆ ಈ ಒಂದು ಸಂದರ್ಭವನ್ನ, ಈ ಒಂದು ಸನ್ನಿವೇಶವನ್ನ ನಾವು ಹೇಗೆ ಸಂಶೋಧನೆ ಮತ್ತೆ ಕಾರ್ಯಾಚರಣೆ ಎರಡಕ್ಕೂ ಕೊಂಡಿ ಬೆಸೆದಾಗ ಹೇಗೆ ನಿಭಾಯಿಸ್ಬೋದು ಅನ್ನೋದನ್ನ ಹೊರತರೋಕೆ ನಾನು ಪ್ರಯತ್ನ ಮಾಡಿದ್ದೀನಿ. ನಾವು ಈಗ ನಾವು ನಿಭಾಯಿಸ್ತಾ ಇರೋದು ನಂದು ಪೊಲೀಸ್ ಕ್ಷೇತ್ರ, ಪೊಲೀಸ್ ಇಲಾಖೆದು. ಆದ್ರೆ ಈ ಒಂದು ಪ್ರಕೃತಿ ವಿಕೋ ವಿಕೋಪಕ್ಕೆ ಬಂದ್ರೆ ನಾವು ಮಾಡ್ತಾ ಇರೋದು ಸರಿನಾ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಆಯಾ ಸಂದರ್ಭಕ್ಕೆ ಯಾವ ರೀತಿ ನಾವು ಸಂಶೋಧನೆ ಮಾಡ್ಬೇಕಾಗುತ್ತೆ, ಅದನ್ನ ನಾವು ಕೇವಲ ಕಾರ್ಯಾಚರಣೆ ಒಂದು ವಿಭಾಗ, ಸಂಶೋಧನೆ ಒಂದು ವಿಭಾಗ ಅಂತ ಹೇಳ್ಬಿಟ್ಟು ಸಂಶೋಧನೆ ಮತ್ತೆ ಕಾರ್ಯಾಚರಣೆ ಎರಡು ವಿಭಾಗಗಳನ್ನ ಕೊಂಡಿ ಬೆಸೆಯದೆ ನಾವು ಕೆಲವೊಂದ್ ಕಡೆ ನಾವು ಆ ಕೆಲವೊಂದು ವಿಷಯಗಳನ್ನ ನಿರ್ವಹಿಸ್ತಾ ಇದೀವಿ ಅಂತ ಅನ್ಸ್ದಾಗ ನನ್ಗೆ ಈ ವಿಚಾರ ಹೊಳಿತು.
Thank you madam. ನಿಮ್ ಪೂರ್ಣಿಮಾ ಅವರನ್ನ ಪ್ರಶ್ನೆ ಕೇಳೋದಕ್ಕೆ ಮೊದಲು ಅವರು ಒಂದು ವಿಷಯ ಹೇಳಿದ್ರು, ಅದನ್ನ ಮುಂದುವರಿಸ್ಬಿಡ್ತೇನೆ. ನೀವು ಪೊಲೀಸ್ ಇಲಾಖೆ ಅಂತ ಅಂದ್ಬಿಟ್ಟು ನೀವು ಹೇಳಿದ್ರಿ, ಪೊಲೀಸ್ ಇಲಾಖೆಯಲ್ಲಿ ಇರುವಂತದ್ದು. ನಾವು ಕನ್ನಡ ಸಾಹಿತ್ಯವನ್ನು ನೋಡಿದಾಗ ಈ ಪೊಲೀಸ್ ಇಲಾಖೆಯ ಒಳಗಿರುವಂತಹ ವ್ಯವಹಾರಗಳನ್ನು, ಅಂದ್ರೆ ಕ್ರೈಮ್ ಥ್ರಿಲ್ಲರ್ಸ್ ಬಂದಿದ್ದಾವೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಪೊಲೀಸ್ ಇಲಾಖೆ ಹೇಗೆ ಕೆಲಸ ನಿರ್ವಹಿಸುತ್ತೆ, ಅಲ್ಲಿರುವ ಸಿಬ್ಬಂದಿ ಹೇಗಿರ್ತಾರೆ, ಅವರ ಬದುಕು ಹೇಗಿರುತ್ತೆ, ಅಲ್ಲಿಯ ಪ್ರಪಂಚ ಹೇಗಿರುತ್ತೆ, ಇದನ್ನ ಬಿಂಬಿಸುವಂತಹ ಸಾಹಿತ್ಯ ನಮ್ಮಲ್ಲಿ ಬಹಳ ಕಡಿಮೆ. ಇನ್ನೂ ಒಂದು ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ಆ ಪೊಲೀಸ್ ಇಲಾಖೆ ಬಗ್ಗೆ ಬರೆದವರಿದ್ದಾರೆ. ಉದಾಹರಣೆಗೆ ಡಾಕ್ಟರ್ ಡಿ ವಿ ಗುರುಪ್ರಸಾದ್ ಅವರಿದ್ದಾರೆ, ಆ ಜೆ ಬಿ ರಂಗಸ್ವಾಮಿ ಅವರಿದ್ದಾರೆ, ಇನ್ನು ಹಲವರು ಇದ್ದಾರೆ. ಆದ್ರೆ ಅವು ಸಾಧಾರಣವಾಗಿ ಒಂದು ಕೇಸ್ ಹಿಸ್ಟ್ರಿ ರೀತಿಯಲ್ಲಿ ಮಾತ್ರ ಇದ್ದುವೇ ಹೊರತು ಒಂದು ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಇರಲಿಲ್ಲ. ನಾನು ನಿಮ್ಮ ಪುಸ್ತಕದಲ್ಲಿ ಅದರಲ್ಲೂ ಈ ಮುಗಿಲಗಲ ಜಗದ ಆ ಕಾದಂಬರಿಯಲ್ಲಿ ನಾನು ಕಾಣೋದು ಊರ್ವಿ ಆಗ್ಲಿ ಅಥವಾ ಈ ಪಂಚಭೂತಗಳನ್ನ ರೆಪ್ರೆಸೆಂಟ್ ಮಾಡುವಂತಹ ಐದು ಕ್ಯಾರೆಕ್ಟರ್ಸು ಮತ್ತು ಅವರನ್ನು ನಿರ್ವಹಿಸುವಂತಹ ಮೇಲಧಿಕಾರಿಗಳು, ಮತ್ತೊಂದು ಇವರೆಲ್ಲರ ಮೀಟಿಂಗ್, ಮತ್ತೊಂದು ಎಲ್ಲವೂ ಕೂಡ ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ನಡೆಯುವಂತಹ ಮೀಟಿಂಗ್ಗಳ ಒಂದು ಪ್ರತಿಬಿಂಬ ಅಂತ ನನಗೆ ಅನ್ನಿಸ್ಬಿಡ್ತು. ತಪ್ಪ ಸರಿನಾ?
ಆ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಸರಿ, ನೀವು ಹೇಳಿದ್ದು ಊಹೆ ಸರಿ ಇದೆ. ನಾವೆಲ್ಲ ಒಂದು ಕಾರ್ಯಾಚರಣೆಗೆ ಇಳಿಬೇಕಂದ್ರೆ ಒಂದು ಕಂಟ್ರೋಲಿಂಗ್ ರೂಮ್ ಅಂತ ಇರುತ್ತೆ, ಕಂಟ್ರೋಲ್ ರೂಮ್ ಒಂದು ಇದ್ದೇ ಇರುತ್ತೆ. ಆ ಪಾತ್ರವನ್ನ ಊರ್ವಿ ನಿರ್ವಹಿಸ್ತಾ ಇರ್ತಾಳೆ. ಆದ್ರೆ ಅದು ಕೇವಲ ನಮ್ಮ ವಾಸ್ತವಿಕ ಪ್ರಪಂಚಕ್ಕೆ ಸೀಮಿತ ಆಗಿಲ್ಲ. ಯಾಕಂದ್ರೆ ಅವಳಿಗೆ ತುಂಬಾ ಒಂದು ಪ್ರವೇಶಿಕೆ ಇದೆ, ಒಂದು ಜ್ಞಾನದ ಸಂಪತ್ತಿಗೆ ಅವಳಿಗೆ ಅವಕಾಶ ಇದೆ. ಮತ್ತೆ ಏನೇ ಒಂದು ನಾವೀಗ ಡೌನ್ಲೋಡ್ ಆಗುವಂತ ಕೆಲವೊಂದು ಮಾಹಿತಿ, ಕ್ಲೌಡ್ ಅಲ್ಲಿರುವಂತ ಮಾಹಿತಿ ಆಗ್ಲಿ, ಬೇರೆ ಬೇರೆ ಆ ವಿಚಾರಗಳು, ಸಂಶೋಧನೆ ಎಲ್ಲ ಅವಳಿಗೆ ನೇರವಾಗಿ ತಲುಪುವಂತ ಒಂದು ಅವಳಿಗೆ ಒಂದು ವ್ಯವಸ್ಥೆ ಮಾಡ್ಲಾಗಿರುತ್ತೆ. ಅದನ್ನ ಅವಳು ಬಳಸ್ಕೊಂಡು ಹೇಗೆ ಈ ಕಾರ್ಯಾಚರಣೆಯಲ್ಲಿ ಐದು ಅಂಶಗಳನ್ನ ನಿರ್ವಹಿಸ್ತಾ ಇರುವಂತ ವಾರಿಯರ್ಸ್ ತಂಡಕ್ಕೆ ಸಹಾಯ ಮಾಡ್ತಾಳೆ, ಅವ್ರನ್ನ ಹೇಗೆ ಮಾರ್ಗದರ್ಶನ ಮಾಡ್ತಾಳೆ ಅನ್ನೋದು ಇದು ಆ ಈ ಕಾದಂಬರಿಯ ಮೂಲ ವಸ್ತು. ಹಾಗೆ ನೋಡಿದ್ರೆ ನಾವು ಅಷ್ಟೇ ಒಂದು ಕಾರ್ಯಾಚರಣೆಗೆ ಇಳಿಬೇಕಂದ್ರೆ ಒಂದು ಆಪರೇಟಿಂಗ್ ಅಂಶ ಒಂದಿರುತ್ತೆ, ಮತ್ತೆ ಅದಕ್ಕೆ ಕೆಲವರು ಡೆಪ್ಯೂಟ್ ಆಗ್ತಾರೆ, ಕೆಲವರು ಅಧಿಕಾರಿಗಳು ಅಂತೆಲ್ಲ ಹೇಳ್ಬಿಟ್ಟು. ಆದ್ರೆ ಪೊಲೀಸ್ ಇಲಾಖೆಯಲ್ಲಿ ಈ ರೀತಿ ಬರಲ್ಲ, ಪಂಚಭೂತಗಳು ಬರಲ್ಲ. ಏನೇ ಒಂದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಂತ ಪರಿಸ್ಥಿತಿಯಲ್ಲಿ ಕಾರ್ಯಾಚರಣೆಗೆ ಪೊಲೀಸರು ಇಳಿತಾರೆ ಹೊರತು ಈ ರೀತಿ ಅಂಶಗಳು ಬರಲ್ಲ. ಏನಿದ್ರು ಪ್ರಕೃತಿ ವಿಕೋಪಕ್ಕೆ ಅದರದೇ ಆದ ಒಂದು ಇಲಾಖೆ ಇದೆ. ಆ ಇಂತಹ ಒಂದು ವಿಶಾಲವಾದ ಒಂದು ಚೌಕಟ್ಟಿನಲ್ಲಿ ನಿರ್ವಹಿಸುವಂತಹ ವ್ಯವಸ್ಥೆ ಇನ್ನೂ ಆಗಿಲ್ಲ.
Thank you madam. Poornima madam, ನೀವು ಸಂಪಾದಕಿಯಾಗಿ ಸಾಕಷ್ಟು ನೀವು ಅನುಭವ ಪಡೆದಿದ್ದೀರಾ. ಈ ನಿಮ್ಮ ಅನುಭವದಲ್ಲಿ, ಈಗ ನಿಮ್ಮ ಅನುಭವದ ಹಿನ್ನೆಲೆಯಲ್ಲಿ ನಾವು ಈ ವಿಜ್ಞಾನ ಸಾಹಿತ್ಯ ಪ್ರಕಾರವನ್ನ ಮುಂದೆ ತೆಗೆದುಕೊಂಡು ಹೋಗಬೇಕು ಅಂತಂದ್ರೆ ಏನು ಮಾಡಬಹುದು? ಯಾಕಂದ್ರೆ ಎರಡು ಅಪಾಯಗಳು ನನಗೆ ಕಾಣ್ತಾ ಇವೆ. ಒಂದು ವಾರಪತ್ರಿಕೆಗಳಾಗಿರ್ಬೋದು ಅಥವಾ ಸಾಹಿತ್ಯಕ್ಕೆ ಒತ್ತು ಕೊಡ್ತಿದ್ದಂತಹ ವಾರಪತ್ರಿಕೆಗಳಲ್ಲಿ ಸಾಹಿತ್ಯಕ್ಕೆ ಈಗ ಅವಕಾಶ ಬಹಳ ಕಡಿಮೆ ಆಗ್ತಾ ಇದೆ. ಮಾಸಪತ್ರಿಕೆಗಳಲ್ಲಿ ಧಾರಾವಾಹಿಗಳನ್ನ ಪ್ರಕಟಿಸುವಂತಹ ಅಭ್ಯಾಸ ಇಲ್ಲ. ಹಾಗಾಗಿ ಇಂತಹ ಕತೆ ಕಾದಂಬರಿಗಳಿಗೆ ಪ್ರಕಾಶಕರು ಇಲ್ಲ ಅಂತನ್ಬೇಕಾದ್ರೆ ನಾವು ಎಲ್ಲಿ, ಹೇಗೆ, ಏನು ಮಾಡಬಹುದು? ಹಾಗೆ ಲೇಖಕಿಯರು ಅಥವಾ ಲೇಖಕರು ಅವರನ್ನ ಪ್ರೋತ್ಸಾಹಿಸಬೇಕಾದ್ರೆ ಏನು ಮಾಡಬಹುದು?
ನಾನು ಬೇರೆ ಭಾಷೆಗಳದಿರಲಿ, ಕನ್ನಡ ಪತ್ರಿಕೋದ್ಯಮದ ವಿಚಾರದಲ್ಲಿ ನಿಜವಾಗಿ ನಾವು ನೀವು ಎಲ್ಲರೂ ಹೆಮ್ಮೆ ಪಟ್ಟುಕೊಳ್ಬೇಕಾದಂಥ ಬೆಳವಣಿಗೆಗಳು ಇದ್ದೇ ಇದ್ದಾವೆ. ಕನ್ನಡದ ವಾರಪತ್ರಿಕೆಗಳು ಬಹಳ ಮುಖ್ಯವಾಗಿ ವೈಜ್ಞಾನಿಕ ವಸ್ತು ಉಳ್ಳ ಮತ್ತು ಅದು ಕಾಲ್ಪನಿಕವಾಗೇ ಇರಬಹುದು, ಅದ್ಭುತವಾದ ಒಂದು ಕಲ್ಪನೆಯ ವಿನ್ಯಾಸ ಇರುವಂತ ಧಾರಾವಾಹಿಗಳನ್ನ ತುಂಬಾ ಸಂತೋಷದಿಂದ ಪ್ರಕಟಿಸ್ತಾ ಇವೆ. ಈ ಕಾದಂಬರಿ ಕೂಡ ತರಂಗದಲ್ಲಿ ಧಾರಾವಾಹಿಯಾಗಿ ಬಂತು ಅನ್ನೋದು ಬಹಳ ಮುಖ್ಯ. ನಾ ಹೇಳದ್ನಲ್ಲ, ಸುಧಾದಲ್ಲಿ ಬರ್ತಾ ಇದ್ದಾಗ ಭೂಸನೂರು ಮಠ ಅವ್ರದ್ದು ಮುಂದಿನ ವಾರ ಏನಾಗತ್ತೆ ಅಂತ ಲ್ಯಾಂಡ್ಲೈನ್ ಫೋನ್ಗಳು ಬರ್ತಿತ್ತು. ಅಂದ್ರೆ ಜನ ಇಷ್ಟಪಡ್ತಾರೆ, ಜನ ಓದ್ತಾರೆ ಅದನ್ನ ಅಂತ ಅರ್ಥ. ಒಂದು ವಾರಪತ್ರಿಕೆನಲ್ಲಿ ಯಾವುದೇ ಕಾದಂಬರಿ ಬಂದ್ರೆ ಅದು ಖಂಡಿತ ಸಾವಿರಾರು ಲಕ್ಷಾಂತರ ಜನಕ್ಕೆ ರೀಚ್ ಆಗುತ್ತೆ ಅನ್ನೋದು ನಮ್ಗೆಲ್ರಿಗೂ ಗೊತ್ತು. ಅದರಿಂದ ನಾನು ಮತ್ತೆ ಹೆಮ್ಮೆಯಿಂದ ಹೇಳ್ತೀನಿ, ಕನ್ನಡ ಪತ್ರಿಕೋದ್ಯಮ ಈ ತರ ಸೈನ್ಸ್ ಫಿಕ್ಷನ್ ಅನ್ನ ಪೋಷಿಸಿದೆ, ಆದರೆ ಬರೆಯೋರು ಕಡಿಮೆ. ಪೋಷಿಸಿದೆ ಉದ್ದಕ್ಕೂ. ಆರೋಗ್ಯ ಸಾಹಿತ್ಯವನ್ನಂತೂ ತುಂಬಾ ಚೆನ್ನಾಗಿ ನೀವು ವಸುಂಧರಾ ಭೂಪತಿ, ನೀವು ಯಾರನ್ನಾದ್ರೂ ತಗೊಳ್ಳಿ, ಅನುಪಮಾ ನಿರಂಜನ ಅವರಿಂದ ಹಿಡಿದು ಆರೋಗ್ಯ ಸಾಹಿತ್ಯ ಅಂತ ಬೇರೆ ಇದೆ ತಾನೆ. ಯಾಕದು ಬೆಳೀತು ಅಂದರೆ ಪತ್ರಿಕೆಗಳು ಅದಕ್ಕೆ ಅತ್ಯಂತ ಅದ್ಭುತವಾದ ಬೆಂಬಲವನ್ನ ಕೊಟ್ಟಿದೆ ಅಂತ ಅರ್ಥ. ಆ ಥರ ಸೃಷ್ಟಿಶೀಲ ಬರವಣಿಗೆನಲ್ಲೂ ಕೂಡ ನಾವು ವಿಶೇಷವಾಗಿ ಈ ಥರ ಸೈನ್ಸ್ ಫಿಕ್ಷನ್ಗೆ ಖಂಡಿತ ಅದಕ್ಕೆ ಬೆಂಬಲ ಕೊಟ್ಟಿದ್ದೀವಿ ಅಂತ ನನಗೆ ಅನ್ಸುತ್ತೆ. ನಾನಲ್ಲ, ಪತ್ರಿಕೋದ್ಯಮವೇ, ವಾರಪತ್ರಿಕೆಗಳ ಎಲ್ಲ ಸಂಪಾದಕರು ಇದಕ್ಕೆ ಗಮನ ಕೊಟ್ಟಿದ್ದಾರೆ.
ಒಟ್ಟು
ಮೊದಲು ದೀಪಾವಳಿ ಅಥವಾ ಯುಗಾದಿ ವಿಶೇಷ ಅಂಕಗಳಿಗೆ ನಾವು ಕೆಲವರಿಂದ ಕೇಳಿ ಬರೆಸ್ತಾ ಇದ್ವಿ ಕಥೆನ. ಅದರಲ್ಲಿ ಕಾದಂಬರಿ ಹಾಕಿದ್ವಲ್ಲ, ಕಥೆಗಳನ್ನ ಕೇಳಿ ಕೇಳಿ ಬರೆಸ್ತಿದ್ವಿ. ಇವರು ವಿಶೇಷವಾಗಿ ಒಳ್ಳೆ ವಸ್ತು ಇಟ್ಕೊಂಡು ಬರೀತಾರೆ, ಅದರಿಂದ ಇವ್ರ ಹತ್ರ ಇರ್ಲಿ ಒಂದು ವೈವಿಧ್ಯನ ತುಂಬೋದಕ್ಕೆ ಅದು ಬಹಳ ಮುಖ್ಯ ಅಂತ ಬರೆಸ್ತಾ ಇದ್ವಿ. ಅದರಿಂದ ನನಗನ್ಸೋದು ಇವತ್ತು ನಾನಾ ಕಾರಣಗಳಿಂದ ಪುಟಗಳ ಸಂಖ್ಯೆ ಮತ್ತು ಆದ್ಯತೆ ಎಲ್ಲವೂ ಬದಲಾಗೋಗಿದೆ. ಅದರಿಂದ ಇದಕ್ಕೆ ಕಡಿಮೆ ಬೆಂಬಲ ಸಿಕ್ಕಿರಬಹುದು. ಆದರೆ ಒಳ್ಳೆ ಕಥೆ ಬಂದ್ರೆ, ಕಾದಂಬರಿ ಬಂದ್ರೆ ಬಿಡೋದಿಲ್ಲ ಅನ್ನೋದಕ್ಕೆ ತರಂಗದಲ್ಲಿ ಅದು ಬಂದಿರೋದೇ ಸಾಕ್ಷಿ ಅಂತ ನಾನು.
thank you madam. Savita ಅವರೇ, ಈ ಮೂರು ಕಾದಂಬರಿಗಳಲ್ಲಿ ಒಂದು ಪಾತ್ರ ಬರುತ್ತೆ, ಊರ್ವಿ ಅಂತ. ನಾನು ಅದನ್ನು ಓದುವಾಗೆಲ್ಲ ನನಗೆ ಅದು ಸವಿತಾ ಸವಿತಾ ಅಂತಾನೆ ಓದ್ಕೊಳ್ತಾ ಇದ್ದೆ. ಸೊ ಬಹುಶಃ ಅದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ. ನಿಮ್ಮ ಕನಸಿರ್ಬೋದು ಅಥವಾ ನಿಮ್ಮ ವ್ಯಕ್ತಿತ್ವವನ್ನ ಅದು ಬಿಂಬಿಸ್ತಾ ಇರ್ಬೋದು ಅಂತ ನಾನು ಅನ್ಕೊಳ್ತೇನೆ. ನಾನು ಪೂರ್ಣಿಮಾ ಅವ್ರ ಜೊತೆ ಮಾತಾಡುವಾಗ್ಲೂ ಅವರು ಹೇಳಿದ್ರು ಊರ್ವಿ ಅನ್ನೋ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು ಅಂತ ಅಂದ್ಬಿಟ್ಟು. ಅದು ಒಂದು. ಎರಡನೇದು, ಆಗ್ಲೇ ನಾನು ಹೇಳಿದಾಗೆ ನಮ್ಮ ಕನ್ನಡದಲ್ಲಿ ವಿಜ್ಞಾನ ಕಥೆಗಳನ್ನ ಬರೆಯುವಂತವರು ನಮ್ಮ ಐದು ಬೆರಳಿನಷ್ಟು ಇಲ್ಲ ಅಂತ ಹೇಳಿದೆ. ಅದರಲ್ಲಿ ನಾಲ್ಕೇ ಇರೋರು ಈಗ. ಮೊದಲನೇದಾಗಿ ಕೆ ಎನ್ ಗಣೇಶಯ್ಯ, ಪ್ರೊಫೆಸರ್ ಗಣೇಶಯ್ಯ ಅವರು ಬರೀತಾರೆ, Savitha Srinivas ಅವರು ಬರೀತಾರೆ, ಡಾಕ್ಟರ್ ಶಾಂತಲಾ ಅವರು ಬರೀತಾರೆ, ಅವರ ಕಾದಂಬರಿಗಳು ಕೂಡ ಬಂದಿವೆ. ಆಮೇಲೆ ನಾಲ್ಕನೇದಾಗಿ ಸವಿತಾ ಕಟ್ಟಿ ಅಂತ ಧಾರವಾಡದಿಂದ ಒಬ್ಬರು ಬರೀತಾರೆ. ಇವರು ಹೆಚ್ಚಿಗೆ ಬರೆಯುವಂತವ್ರು. ಇದಲ್ಲದೆ ಆಗಾಗ್ಗೆ ಬರೆಯೋರು ಇದ್ದಾರೆ, ಅದು ಬೇರೆ ವಿಚಾರ. ಸೊ ಆದ್ರೆ ಈ ಪ್ರಕಾರ ಹೆಚ್ಚು ಬೆಳಿಬೇಕು. ಅದಕ್ಕೆ ಮುಂಚೆ ಊರ್ವಿದು ಒಂದು ಸೀಕ್ರೆಟ್ ಹೇಳ್ಬಿಡಿ.
ನೀವು ಹೇಳಿದ್ರಿ ಆ ಪಾತ್ರ ನೋಡಿದಾಗ ನನ್ನ ನಾನು ನಿರ್ವಹಿಸ್ತಾ ಇದ್ದಂತ ಪ್ರೊಫೆಷನ್ ಅಲ್ಲಿ ಅದೇ ರೀತಿ ನಿರ್ವಹಿಸ್ತಾ ಇರ್ಬೋದು ಅಂತ ಹೇಳ್ಬಿಟ್ಟು. ನಾನು ಈ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋದ್ರಿಂದ ಈ ಒಂದು ಪಾತ್ರಗಳಲ್ಲಿ ನಾಯಕತ್ವ ಗುಣವನ್ನ ತರೋದಕ್ಕೂ ಸಹ ಸಹಾಯ ಆಗಿದೆ. ಯಾಕಂದ್ರೆ ಸಾಮಾನ್ಯ ಗೃಹಿಣಿಯಾಗಿರುವಂತ ಬರಹಗಾರರಿಗೆ ಇದೊಂದು ಗೊತ್ತಿರೋದಿಲ್ಲ ಯಾವ ರೀತಿ ಈ ಒಂದು ಸಂದರ್ಭಗಳನ್ನ ನಿಭಾಯಿಸ್ಬೋದು ಅಂತ. ಆ ನಿಟ್ಟಿನಲ್ಲಿ ನೋಡಿದಾಗ ನನ್ನ ವೃತ್ತಿ ನನಗೆ ಈ ಒಂದು ಅನುಭವ ದಕ್ಕಿಸಿಕೊಟ್ಟಿದೆ. ಅದರಿಂದಾಗಿ ಈ ಒಂದು ಕೋಆರ್ಡಿನೇಷನ್ ಮಾಡುವಂತ ಕೆಲಸಗಳು ಬಹುಶಃ ಪೊಲೀಸ್ ಇಲಾಖೆಯಲ್ಲಿ ಸಾಧಾರಣವಾಗಿದೆ. ನಾನು ನಿರ್ವಹಿಸಿದ್ದೀನಿ, ಆದ್ರೆ ಈ ಪ್ರಕೃತಿ ವಿಕೋಪ ವಿಕೋಪ ಅಂತ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಪೊಲೀಸ್ ಇಲಾಖೆಗೆ ಸಾಧಾರಣ ಬರೋದಿಲ್ಲ. ಆ ಒಂದು ಸಂದರ್ಭ ತಗೊಂಡಾಗ ಒಬ್ಬ ವ್ಯಕ್ತಿ ಇಂಥ ಸನ್ನಿವೇಶ ಬಂದಾಗ ಯಾವ ರೀತಿ ನಿರ್ವಹಿಸ್ಬೇಕಾಗತ್ತೆ, ಆ ಸನ್ನಿವೇಶಕ್ಕೆ ತಕ್ಕಂಗೆ ಏನೆಲ್ಲ ಒಂದು ಸಹಾಯಕ ಉಪಕರಣಗಳನ್ನ ಬಳಸ್ಬೋದು. ಯಾಕಂದ್ರೆ ವೈಜ್ಞಾನಿಕ ಕಾದಂಬರಿ ಅಂದಾಗ ವಿಜ್ಞಾನದ ಕೆಲವೊಂದು ಅಂಶಗಳು ಬರುತ್ತೆ, ವಿಜ್ಞಾನದ ಕೆಲವೊಂದು ತಂತ್ರಗಳನ್ನ ಬಳಸ್ಕೊಂಡು ಅವ್ರು ಕಾರ್ಯಾಚರಣೆಗೆ ಇಳೋ ಇಳಿಯೋದು ಸಹ ಒಂದು ಸೃಜನಶೀಲ ಕ್ರಿಯೆ, ಅದು ಒಂದು ಆ ಇನ್ವೆನ್ಷನ್ ಅಂತಾನೆ ಹೇಳ್ಬೇಕು. ಗಂಡ ಬೇರುಂಡ ಅಂತ ಬಳಸುವಂತಾಗ್ಲಿ, ಅಥವಾ ಆ ಒಂದು ಸ್ಕೈ ಬಗ್ಸ್ ಅಂತ ಒಂದು ಕ್ರಾಲರ್ ಅಂತ ಒಂದು ವಾಹನ, ಯಾಕಂದ್ರೆ ಕಾಡಿನಲ್ಲಿ ಹೋಗ್ಬೇಕಂದ್ರೆ ಆ ಒಂದು ವಾಹನಗಳನ್ನ ಬಳಸುವಂತದ್ದು, ಆ ಮತ್ತೆ ಮಳೆ ಮೋಡ ಬಿತ್ತನೆ, ಈ ಒಂದು ಕೆಲಸಗಳು ಸಹ ಬರುತ್ತೆ. ಒಂದೊಂದು ಅಂಶಗಳಿಗೆ ಒಂದೊಂದು ಸನ್ನಿವೇಶಕ್ಕೆ ಆ ರೀತಿ ಒಂದು ಉಪಕರಣಗಳನ್ನ ಬಳಸ್ಕೊಂಡು ಸನ್ನಿವೇಶವನ್ನ ನಿಭಾಯಿಸೋದು ಬರುತ್ತೆ. ಯಾಕಂದ್ರೆ ನಾವೀಗ ದೇವತೆಗಳನ್ನ ತೆಗ್ ತೆಗೆದುಕೊಂಡ್ರೆ ದೇವತೆಗಳಿಗೂ ಒಂದೊಂದು ಆಯುಧ ಇದೆ, ಒಂದು ಸನ್ನಿವೇಶ ನಿಭಾಯಿಸುವ ಒಂದು ಆಯುಧ ಇದ್ದೇ ಇರುತ್ತೆ, ಅವ್ರದ್ದೇ ಆದ ವಿಶಿಷ್ಟವಾದ ಆಯುಧಗಳು. ಹಾಗೆ ನೋಡಿದಾಗ ಇಲ್ಲಿ ಬರುವಂತ ಪಂಚಭೂತಗಳಿಗೂ ಪಂಚಭೂತಗಳನ್ನ ನಿರ್ವಹಿಸುವಂತಹ ಯೋಧಾಳುಗಳು, ವಾರಿಯರ್ಸ್ಗೂ ಸಹ ಕೆಲವೊಂದು ಆಯುಧಗಳಿದೆ ಅವರ ರಕ್ಷಣೆಗೆ ಅಥವಾ ಅವರ ಕಾರ್ಯಾಚರಣೆಗೆ. ಅದನ್ನ ಹೊರತರಕ್ ಪ್ರಯತ್ನ ಮಾಡಿದ್ದೀನಿ. ಅದನ್ನ ಸಮನ್ವಯ ಕಾರ್ಯ ಬಂದು ಊರಲ್ಲಿ ನಡೆಸ್ತಾ ಇರ್ತಾರೆ.
Thank you. ಈ ಪುಸ್ತಕವನ್ನು ಓದುವಾಗ ನನಗೆ ಬಹಳ ಖುಷಿಯಾಗಿದ್ದೇನು ಅಂತಂದರೆ, ಸರಳವಾದ ಕನ್ನಡ, ಆಮೇಲೆ ಬಹಳ ವಿಚಿತ್ರವಾದ ಹೆಸರುಗಳಿವೆ. ಸೊ ಯಾರಿಗಾದರೂ ಮುಂದೆ ಹೆಸರು ನಾಮಕರಣ ಮಾಡಬೇಕಾಗಿ ಬಂದಾಗ ಬಹುಶಃ ಸವಿತಾ ಅವರನ್ನು ನಾವು ಸಂಪರ್ಕಿಸ್ಬೋದು ಅಂತ ಹೇಳ್ತೇನೆ. ವಿಜ್ಞಾನದಲ್ಲಿ, ವಿಜ್ಞಾನ ಕಥೆಗಳಲ್ಲಿ ಇದೊಂದು ವಿಶೇಷ ಇದೆ. ಅದರಲ್ಲಿ ನಾವು ಸಾಮಾನ್ಯವಾಗಿ ಇಡುವಂತಹ ಹೆಸರುಗಳನ್ನು ಯಾರೂ ಇಡೋದಿಲ್ಲ. ಅದು ಸಂಪ್ರದಾಯವಾಗಿ ಬಂದಿದೆಯೋ ಅಥವಾ ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ಹಾಗೆ ಮಾಡ್ತಾರೋ ಅನ್ನೋದಿಲ್ಲ. ಆ ರೀತಿಯ ಬಹಳ ವಿಶೇಷವಾದಂತಹ ಹೆಸರುಗಳು ಇದರಲ್ಲಿ ಇವೆ. ಅಷ್ಟನ್ನು ಹೇಳ್ತಾ ಇವತ್ತು ಬುಕ್ಸ್ ಬ್ರಹ್ಮ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಅತ್ಯಂತ ಕಡಿಮೆ ಪ್ರಕಾರ, ಅದೇ ಕಡಿಮೆ ಪ್ರೊಡಕ್ಟಿವಿಟಿ ಇರುವಂತಹ ಒಂದು ಪ್ರಕಾರದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಲೇಖಕಿಯವರಿಗೂ ಆಯೋಜಕರಿಗೂ, ಹಾಗೆ ಪೂರ್ಣಿಮಾ ಮೇಡಮ್ಮು ನಾವು ಕೇಳ್ಕೊಂಡ ತಕ್ಷಣನೇ ಅವರು ಆಯಿತು ಬಂದು ನಾನು ಇದನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದರು. ಒಂದು ತಿಂಗಳು ಹಿಂದೆ ಆಗಬೇಕಾಗಿತ್ತು, ಒಂದು ತಿಂಗಳು ಮುಂದೆ ಬಂದಿದ್ದೀವಿ. ಬಹುಶಃ ಈ ಪುಸ್ತಕವನ್ನು ನೀವೆಲ್ಲರೂ ಕೊಂಡು ಓದಿ ತಿಳಿಸ್ತೀರಿ ಅಂತ ಅನ್ಕೊಂಡು Adiga ರಿಗೆ, ಸಂಜೆ Adiga ರಿಗೂ ಕೂಡ ನನ್ನ ಧನ್ಯವಾದಗಳು.